ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಮುಂಡಗೋಡ: ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರೈತ ಸಂಘದ ವೇದಿಕೆಯಿಂದ ಪ್ರತಿಭಟನೆ. ಮುಂಡಗೋಡ: ರಾಜ್ಯದಲ್ಲಿ ಅತಿವೃಷ್ಟಿಯಿಂದಾಗಿ ಬೆಳೆಗೆ ಹಾನಿಯಾಗಿದ್ದು, ಕೂಡಲೇ ಬೆಳೆ ಪರಿಹಾರ ನೀಡುವಂತೆ, ಗುಂಡಿ ಬಿದ್ದ ರಸ್ತೆಗಳನ್ನು ಸರಿಪಡಿಸುವಂತೆ ಹಾಗೂ ಅರಣ್ಯ ಅತಿಕ್ರಮಣ ಇಲಾಖೆಯಿಂದ ಹಕ್ಕುಪತ್ರ ಉತಾರ ನೀಡುವಂತೆ ಮತ್ತು ಇನ್ನಿತರ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸೋಮವಾರ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೈನ್ಯ ಹಾಗೂ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ಮುಂಡಗೋಡ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಅತಿವೃಷ್ಟಿಯಿಂದಾಗಿ ಬೆಳೆಗೆ ಹಾನಿಯಾಗಿದ್ದು, ಕೂಡಲೇ ಬೆಳೆ ಪರಿಹಾರ ನೀಡುವಂತೆ, ಗುಂಡಿ ಬಿದ್ದ ರಸ್ತೆಗಳನ್ನು ಸರಿಪಡಿಸುವಂತೆ ಹಾಗೂ ಅರಣ್ಯ ಅತಿಕ್ರಮಣದಾರರಿಗೆ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರ ಉತಾರ ನೀಡಬೇಕು. ರಾಜ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದ್ದು, ಇದನ್ನು ತಡೆಗಟ್ಟಲು ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಮುಂಡಗೋಡ ಪಟ್ಟಣದಲ್ಲಿ ಅಪರಾಧಗಳ ತಡೆಗಾಗಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಮನವಿ ಪತ್ರದಲ್ಲಿ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೈನ್ಯ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕರಾದ ಶ್ರೀ ಚಿದಾನಂದ ಹರಿಜನ್, ಭೀಮಸಿ ವಾಲ್ಮೀಕಿ, ಗೋವಿಂದಪ್ಪ ಬೆಂಡಲಗಟ್ಟಿ, ಶಾಂತಪ್ಪ ಪಾಟೀಲ್, ಹನುಮಂತಪ್ಪ ಅರೆಕೊಪ್ಪ, ಶಂಕರ್ ತಿಪ್ಪಣ್ಣವರ್, ದುರ್ಗಪ್ಪ ಬೋವಿ, ರಾಜು ಕುಂದರಗಿ, ಬಸವರಾಜ್ ಯಳವಟ್ಟಿ, ಮಾರ್ಟಿನ್ ಬಳ್ಳಾರಿ, ಶಿವಪ್ಪ ಭಜಂತ್ರಿ, ಅರ್ಜುನ್ ಬೆಂಗೇರಿ, ನಿಂಗಪ್ಪ ಕೆಡೆಮನಿ, ಹನುಮಂತ ಬೋವಿ, ಪ್ರವೀಣ್ ಕುಮಾರ್ ಗರಗದ, ಗಣಪತಪ್ಪ ಹಳ್ಳೂರ್, ರಾಜೇಂದ್ರ ಮಾಯಣ್ಣವರ ಭಾಗವಹಿಸಿದ್ದರು. ವರದಿ ಬಿ ಎಸ್ ತೋಟಯ್ಯನವರ್.